ಸೌಂಡ್ ಬಂತೇನೋ ಒಳಗ ಕುಂತ ಹೊಂಟೇನ ರಾಮ ಒಬ್ಬ ಇಲ್ಲಿ ಕುಂತ ಒಳಗೆ ಹೋಗ್ಬೇಕಂತ ಬಂದ ಬಿಟ್ಟು ಅಂದ್ಮ್ಯಾಗ ಒಳಗೆ ಹೋಗುದನ್ನ ಈಗ ಏನ್ ಬೇಕಾದಲ್ಲ. ಸಿಕ್ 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 ಅಂತ ಹಿಡಿ ನೋಂದದನ ಒಂಥರ ಸ್ಕಿನ್ನ ಉರ್ದಂಗ ಆಗತೈತಿ. ಇದೇ ನೋಡ್ರಿ ಪರಮೇಶ್ವರ ಮತ್ತು ಪಾರ್ವತಿಯರ ಮದುವೆ ಆಗಿರ್ತಕ್ಕಂಥ ಒಂದು ಮದುವೆ ಮಂಟಪ. ಅದ್ರ ಮ್ಯಾಗ ಒಂಥರ ಏನೋ ಕೂದಲ ಬೆಳ್ದಂಗ. ಒಂದ್ಸಾರಿ ಸೈಲೆಂಟ್ ಆಗ್ತೇನೆ ನಾನು, ಸೌಂಡ್ ಹೆಂಗ್ ಕೇಳ್ತೈತಿ ಅಂತ ನಿಮ್ಗೆ ಗೊತ್ತಾಗ್ತೈತಿ. ಸುಮಾರು ಎರಡು ಗವಿಗಳದಾವಂತು. ಅವು ಗವಿಗಳು ಒಂದ್ ಮಠದ ಬೇರೆ, ಇನ್ನೊಂದ್ ಮಠದ ಬೇರೆ. ಕುಲ ಇರುತ್ತಲ್ಲ ಜಾಗ, ಆ ಒಂದು ಕುಲ ಇದ್ದ ಜಾಗಕ್ಕೆ ಇಲ್ಲೇ ಗಚ್ಚನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಒಂದು ಗೋಡೆಯನ್ನು ಕಟ್ಯಾರ. ಫಸ್ಟ್ ಎಂಟರ್ ಆದ ಕೂಡಲೇ ಈ ರೀತಿ ಐತಿ. ಒಳಗಡೆ ಹೋಗೋಣ ಅಂತ ಅಲ್ಲಿ ಶಿವ ಮತ್ತು ಪಾರ್ವತಿಯರ ಒಂದು ಮಂಟಪ ಐತಂತ, ಇದೆಲ್ಲ ಮದುವೆ ಮಂಟಪ. ಆ ಒಂದು ಮದುವೆ ಮಂಟಪವನ್ನು ತೋರಿಸ್ತಾರಂತ ಒಳಗಾಗ್ತೈತಿ. ಸೊಗಲಕ್ಕೆ ನೀವು ಬಂದ್ರ ಅಂತಂದ್ರ ಈ ಮೆಟ್ಲುಗಳ ಪಕ್ಕದೊಳಗ ಒಂದು ಜಲಪಾತ ಐತಿ. ಈ ಜಲಪಾತ ನೋಡ್ಬೋದು ನೀವು ಎಷ್ಟು ಚಂದ ಐತಿ ಅಂತಂದ್ರ. ಆದ್ರ ನೀರ್ ಒಂದ್ ಸ್ವಲ್ಪ ಕಮ್ಮಿ ಐತಿ ಇವತ್ತ. ಈ ಹೊಂಡ ಮಾತ್ರ ಪೂರಾ ತುಂಬ್ಕೊಂಡ್ಬಿಟ್ಟೈತಿ. ಇದ್ ನೋಡದ್ರಲ್ಲ, ಇಲ್ಲೇ ಶಿವ ಮತ್ತು ಪಾರ್ವತಿಯರ ಒಂದು ಮೂರ್ತಿಗಳನ್ನು ಮಾಡ್ಯಾರ. ಸುಮಾರು ನೂರು ಮೆಟ್ಲುಗಳದಾವ ಮ್ಯಾಗ ಹತ್ತಿ ಬರಾಕ. ಆರಾಮ್ ಮ್ಯಾಗ ಹತ್ಕೊಂಡ್ ಹೊಂಟ್ ಬಿಡುದು ನೋಡ್ರಿ. ಈಗ ನೀವೇನಾದ್ರೂ ಈ ಒಂದು ಸೋಮೇಶ್ವರಕ್ಕೆ ಬರುವಂತ ಒಂದು ಪ್ಲಾನ್ ಮಾಡದಿದ್ರಪ್ಪ ಅಂತಂದ್ರ ಹೋಳಿ ಹುಣ್ಣಿಮೆ ಸಮಯದೊಳಗೆ ಬರ್ರಿ. ಇಲ್ಲಿ ಹೋಳಿ ಹುಣ್ಣಿಮೆ ಸಮಯದೊಳಗೆ ಏನಾಗ್ತದೆ, ಜಾತ್ರೆ ಆಗ್ತೈತಿ. ಸೋಮೇಶ್ವರ ಲಿಂಗದ ಒಂದು ಜಾತ್ರೆಯನ್ನು ನೀವು ಕಾಣ್ಬೋದು ಹೋಳಿ ಹುಣ್ಣಿಮೆ ಸಮಯದೊಳಗೆ ಬಂದ್ರಿ ಅಂತಂದ್ರ. ಆ ಕಡೆಯಿಂದ ನೋಡಿದ್ರು ಶಿವ ಕಾಣ್ತೈತಿ, ಈ ಕಡೆಯಿಂದ ನೋಡಿದ್ರು ಶಿವ ಕಾಣ್ತೈತಿ. ಅದ್ರ ಇಲ್ಲಿ ಈ ಕಲ್ಲು ನೋಡತ್ತಿರಲ್ಲ ನೀವು, ಈ ಬಂಡೆ ತೆಳಗ ಒಂದ್ ಸಣ್ಣ ಹೋಲ್ ಐತಿ. ಆ ಒಂದು ಹೋಲ್ ಒಳಗಿಂದ ಜನ ಬರ್ತಾರ. ಯಾಕಂತಂದ್ರ ಅವ್ರ ಏನಾದ್ರು ಮನಸ್ಸೊಳಗ ಇಚ್ಛೆಯನ್ನ ಇಟ್ಕೊಂಡ್ಬಿಟ್ಟ ಆ ಒಂದು ಇಚ್ಛೆಯನ್ನ ಸಂಪೂರ್ಣವಾಗ್ಬೇಕು ಅನ್ನಂಗಿದ್ರ ಇದ್ರದ್ದು ಒಳಗಿಂದ ಬರ್ಬೇಕಂತ. ಹಿಂಗೇನ್ರ ಹೊರಗ್ ಬಂದ್ವಿಪ ಅಂತಂತಂದ್ರ ಅವರ ಒಂದು ಇಚ್ಛೆಗಳ ಪೂರ್ಣವಾಗ್ತಾವು ಅಂತಂತಂದ ಹೇಳ್ತಾರು. ನೀವು ಬಂದ್ರಪ್ಪ ಅಂತಂದ್ರ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈ ನೀರ್ ಹರಿಯಾದತ್ತಲ್ಲ, ಈ ನೀರಿನೊಳಗ ಸ್ನಾನ ಮಾಡ್ಕೊಂಡ್ಬಿಟ್ಟ ತದನಂತರದೊಳಗ ಈ ಕಡೆ ಸೋಮೇಶ್ವರನ ದೇವಾಲಯಕ್ಕೆ ಹೋಗ್ಬೇಕು ಅನ್ನುವಂತ ಒಂದು ಪ್ರತೀತಿ ಐತಿ. ಇದೇನು ಸೋಮೇಶ್ವರ ದೇವಾಲಯ ಐತಲ್ಲ, ಈ ಒಂದು ಸೋಮೇಶ್ವರ ದೇವಾಲಯವನ್ನ ರಾಷ್ಟ್ರಕೂಟರು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದೇವಾಲಯ ಅಂತಿದ.
ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಒಂದು someshwara ಶಿವಲಿಂಗ ಐತಲ್ಲ, ಅದು ಚಾಳುಕ್ಯರ ಒಂದು ಶಾಸನದ ಪ್ರಕಾರ ನಾವು ನೋಡೋದಾದ್ರ ರಾವಣನ ಒಂದು ಅಧಿಕಾರಿಗಳಾಗಿರ್ತಕ್ಕಂಥ ಮಾಲಿ ಮತ್ತು ಸೋಮಾಲಿ ಅನ್ನುವಂಥವ್ರು ಈ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರ ಅಂತಂದು ಹೇಳ್ತಾರ. ದೇವಾಲಯದ ಮುಂಭಾಗದೊಳಗ ಒಂದು ಜಲಪಾತ ಐತಿ, ಸಣ್ಣ ಜಲಪಾತ. ಅಲ್ಲಿ ಮುಂದ್ಗಡೆ ನೋಡಿದ್ರಲ್ಲ, ಅಲ್ಲಿ ಮುಂದ್ಗಡೆ ಏನಾಗ್ತೈತಿ, ದೊಡ್ಡ ಜಲಪಾತ ಅದ. ಇದು ಅದನ್ನ ಬಿಟ್ರೆ ಇದ್ರ ಮುಂದ್ಗಡೆ ಇನ್ನೊಂದು ಸಣ್ಣ ಜಲಪಾತ ಐತಿ. ಇದೇ ನೋಡ್ರಿ ಪರಮೇಶ್ವರ ಮತ್ತು ಪಾರ್ವತಿಯರ ಮದುವೆ ಆಗಿರ್ತಕ್ಕಂಥ ಒಂದು ಮದುವೆ ಮಂಟಪ. ಈ ಒಂದು ಮದುವೆ ಮಂಟಪ ಈ ಸೊಗಲದೊಳಗಿರುವಂತ ಕಾರಣದಿಂದಾಗಿ ಇಲ್ಲಿ ಜನ ಏನ್ ಮಾಡ್ತಾರಪ್ಪ ಅಂತಂದ್ರ ತಮ್ಮ ಒಂದು ಮದುವೆಯನ್ನು ಕೂಡ ಮಾಡ್ಕೊಳಕ್ ಬರ್ತಾರ. ಜನರ ನಂಬಿಕೆಯ ಪ್ರಕಾರ ಶಿವಪಾರ್ವತಿಯ ಮದುವೆ ಆಗಿರ್ತಕ್ಕಂಥ ಈ ಒಂದು ಪ್ರದೇಶದೊಳಗ ಮದುವೆ ಆದ್ರ ಅವರ ಒಂದು ಜೀವನ ಏನೋ ಚೆನ್ನಾಗಿರ್ತೈತಿ ಅನ್ನುವಂತ ಒಂದು ನಂಬಿಕೆ ಇರೋದ್ರಿಂದ ಇಲ್ಲಿ ಬಂದು ಮದುವೆ ಮಾಡ್ಕೊಂಡು ಹೋಗ್ತಾರಂತ. someshwara ದೇವಾಲಯದಿಂದ ಈ ಭಾಗಕ್ಕೆ ಬಂದ್ರ ಅಂತಂದ್ರ ಇಲ್ಲಿ ನೋಡ್ಬೋದು ಸೊಗಲ ಜಿಂಕೆವನ ಅಂತಂದು ಬರ್ತಾರ. ಈ ಕಡೆಯಿಂದ ಮೇಲ್ಗಡೆ ಹತ್ಬೇಕ, ಅಲ್ಲಿಂದ ಮೇಲ್ಗಡೆ ಹತ್ತಿದ್ರೆ ಸೊಗಲದೊಳಗಿರ್ತಕ್ಕಂಥ ಒಂದು ಜಿಂಕೆವನ ಸಿಗ್ತೈತೆ ನಮ್ಗೆ. ಇಲ್ಲಿ ಜಲಪಾತ ಇದೆ, ಸಣ್ಣ ಜಲಪಾತ. ಜಿಂಕೆವನ ಇಲ್ಲಿ ಐತಿ. ಅದೇ ರೀತಿಯಾಗಿ someshwara ಶಿವಲಿಂಗ ಅಲ್ಲಿ ಐತಿ. ನೀವು ಜಿಂಕೆಗಳನ್ನ ನೋಡ್ಬೇಕನ್ನಂಗಿದ್ರೆ ಇಲ್ಲಿನೂ ಬರ್ಬೋದು. ತುಮಕೂರೊಳಗೆ ಅಕಸ್ಮಾತ್ ನೀವು ತುಮಕೂರೊಳಗಿದ್ರಪ್ಪ ಅಂತಂದ್ರ ಅಲ್ಲಿ ನಾಮದ ಚಿಲುಮೆ ಅಂತಂದು ಒಂದು ಪ್ಲೇಸ್ ಐತಿ. ಆ ಒಂದು ನಾಮದ ಚಿಲುಮೆಯನ್ನು ಸಹ ನಿಮಗೆ ತೋರ್ಸೇನ್ ನಾನು. ಆ ಒಂದು ನಾಮದ ಚಿಲುಮೆಗೆ ಸಹ ಹೋಗ್ಬೋದು ನೀವು ಜಿಂಕೆಗಳನ್ನ ನೋಡಕಂತಂದ. ನಾಮದ ಚಿಲುಮೆ ಒಳಗೆ ಏನೈತಪ್ಪ ಅಂತಂದ್ರ ಅಲ್ಲಿ ರಾಮನಿಂದ ಬಾಣ ಹೊಡೆದು ಬಿಟ್ಟು ನೀರನ್ನ ಹೊರಗೆ ಚಿಮ್ಮಿಸೋದಂತ, ಅದನ್ನ ನಾಮದ ಚಿಲುಮೆ ಅಂತಾರು. ಎಷ್ಟು ದೊಡ್ಡ ಕೋಡಿ ಐತಿ, ಅದ್ರ ಮ್ಯಾಗ ಒಂಥರ ಏನೋ ಕೂದಲ ಬೆಳ್ದಂಗ ಮೆತ್ತ ಮೆತ್ತದ. ಇಲ್ಲೇ ಬಂತದು
ಇಲ್ಲಿ ಬಾ ಮುಂದ್ ಮುಂದ್ ಬಾ.
ಒಂದ್ ಜಾಗದಲ್ಲಿ.
ಹ್ಮ್ ತಕೋ. ಹಾ ಏ ಹಾ, ತಕೋ.
ಕೃಷ್ಣ ಜಿಂಕೆ, ಎರಡು ಪ್ರಭೇದದ ಜಿಂಕೆಗಳನ್ನು ನಾವು ಕಾಣ್ಬೋದು ಇಲ್ಲಿ ಒಳಗೆ. ಮೊಲಗಳನ್ನು ಕಾಣ್ಬೋದು ಇಲ್ಲಿ. ಇವ್ ಸಾಕು ಮೊಲ ಇವು. ಒಂಥರ ಸ್ಮೆಲ್ ಬರತ್ತದ ಸಮೀಪ ಬಂದ್ರ. ಜಿಂಕೆವನವನ್ನು ನೋಡ್ಕೊಂಡು ಕೆಳಗಿಳಿದ್ರಿ ಅಂತಂದ್ರ ನಿಮ್ಗೆ ಮುಂದ್ಗಡೆನ ಒಂದಿಷ್ಟು ಮೆಟ್ಲುಗಳು ಕಾಣತಾವ ನೋಡ್ರಿ ಇಲ್ಲಿ. ಈ ಭಾಗದಿಂದ gavi ಐತಿ, ಗವಿಗೆ ಹೋಗ್ಬೇಕಲ್ಲೇ. ಮಲ್ಲಿಕಾರ್ಜುನ gavi ಅಂತಂದು ಕರಿತಾರ ಗವಿಗೆ. ಜಿಂಕೆವನದಿಂದ ಈ ಕಡೆ ಬಂದ್ರಪ್ಪ ಅಂತಂದ್ರ ನೋಡ್ಬೋದು ಈ ರೀತಿ ಇನ್ನ ಕನ್ಸ್ಟ್ರಕ್ಟ್ ಮಾಡತ್ತಾರ ಇದನ್ನ. ಇದರ ಒಳಗಡೆ ಏನೈತಿ gavi ಐತದ. ಸೋಗಲ ಅನ್ನುವಂಥವ್ರು ಒಬ್ಬರು ಅಜ್ಜಾರಲ್ಲಿ ತಪಸ್ಸು ಮಾಡ್ತಿದ್ರಂತ, ಅವರಿಂದಾಗಿ ಈ ಒಂದು ಸೊಗಲಕ್ಕ ಸೊಗಲ ಅನ್ನುವಂಥ ಒಂದು ಹೆಸರು ಬಂದೈತಿ ಅಂತಂತ ಒಳಗೆ ಹೋಗ್ರು ಮೊದಲ.
ಇಲ್ಲಿ ನೋಡ್ಬೋದು, ಚರಿಕಲ್ಲು ಅಂತಾರಲ್ಲ, ಆ ಒಂದು ಚರಿಕಲ್ಲಿನಿಂದ ನಿರ್ಮಾಣವಾಗಿದೆ. ಚರಿಕಲ್ಲಿನ ಒಂದು ಗೋಡೆ ಇದೆ. ಬೆಟ್ಟ ತಪಸ್ ಮಾಡುವಂತ ಒಂದು ಜಾಗ. ಇವ್ರ ಅಜ್ಜಾರ್ ಅದಾರಲ್ಲ, ಇವ್ರ ಅಜ್ಜಾರನ್ನ ನೋಡ್ರಿ, ಈ ಒಂದು ಗವಿಯನ್ನ ಮಾಡಿದಾರಂತ. ಇವ್ರೇನೋ ತಪಸ್ ಮಾಡ್ತಿದ್ರಂತ ಇಲ್ಲಿ. ಇದು ಫಸ್ಟ್ ಎಂಟರ್ ಆದ ಕೂಡಲೇ ನಮಗೆ ಇದು ಕಾಣ್ತತಿ. ಇದ್ರ ಪಕ್ಕದೊಳಗನ ಏನೈತಿ, ಆ ಒಂದು gavi, ಮೇನ್ gavi ಇರೋದು ಆ ಕಡೆ ಬಾಜು ಒಳಗೆ ಇರ್ತಕ್ಕಂಥ ಒಂದು ಮೇನ್ ರೋಡ್ ಐತದ ಒಳಗೆ gavi ಒಳಗೆ ಹೋಗಕಂತಂದ. ಈಗ ಮೊದ್ಲಿಗೆ ಇದು ನೋಡ್ಕೋರಿ, ಆಮೇಲೆ gavi ಒಳಗೆ ಹೋಗೋಣ ಅಂತ. ಎಲ್ಲ ಇದು gavi entrance ಇದೆ, ಹಿಂಗ ಒಳಗೆ ಹೋಗೋದ. ಒಳಗಡೆ ಲೈಟ್ ಇಲ್ಲ ಅಂತ gavi ಒಳಗೆ ಹೋಗ್ಬೇಕಂತಂದ್ರ ಹಂಗಾಗಿ ನಾನು ಟಾರ್ಚ್ ತೊಗೊಂಡ್ಬಿಟ್ಟಿದ್ದೆ ನನ್ನ ಜೋಡಿನ ಒಂದು. ಈ ಒಂದು ಟಾರ್ಚ್ ತೊಗೊಂಡ ಒಳಗೆ ಹೋಗೋಣ. ಇಲ್ಲಿ ನೋಡ್ಬೋದು ಪೂರ್ತಿ ನೊಣ ಕುಂತು ಬಿಟ್ಟಾವ ಇಲ್ಲಿ ಶಿಸ್ತು. ಒಳಗಡೆ ಪೂರ್ತಿ ನೊಣ ಇರ್ಬೇಕ. ಈ ಸಿಕ್ಕಾಪಟ್ಟೆ ನೊಣ ಅದಾವ ಇಲ್ಲಿ. ಹಿಂಗ ಹೋಗುದಿ ಒಳಗೆ gavi ಒಳಗೆ. ಒಬ್ಬ ಅದಾನಿ, ಒಳಗೆ ಹೋಗ್ಬರ ಬರ್ರಿ. gavi ಒಳಗೆ ಎಂಟರ್ ಆದ್ನಿ. gavi enter ಆದ ಕೂಡಲೇ ನೋಡ್ಬೋದು ಹಿಂಗೈತಿ. ಹೊರಗೆ ಫುಲ್ ಬೆಳಕೈತಿ, ಒಳಗೆ ನೋಡ್ಬೋದು gavi ಒಳಗೆ ಫುಲ್ ಕತ್ಲೆ ಕತ್ಲೆ ಐತಿ. ಫಸ್ಟಿಗೆ ಈ ಕಡೆ ಒಂದು ರೋಡ್ ಐತಿ, ಅದೇ ರೀತಿಯಾಗಿ ಈ ಕಡೆನೂ ಒಂದು ರೋಡ್ ಐತಿ. ಇಲ್ಲಿ ಒಂದು ಸಣ್ಣ gavi ಕೆದರಾತಿದ್ರನ್ನ ಬಿಟ್ಟರ್ ಅನ್ಸುತ್ತವ್ರು. ಫಸ್ಟಿಗೆ ಎರಡರ ಈ ಕಡೆ ಹೋಗೋಣ, ಈ ಕಡೆ ಹೋಗೋಣ, ಸಣ್ಣದ್ರ ಹೋಗೋಣ ಮೊದಲ. ಸಣ್ಣದು ಏನೈತಿ ನೋಡಿ, ಇಷ್ಟ ಐತಿ ಅದು. ಮೊದಲನೇದಿದು ಕನಕಾಪುಡಿ, ಕನಕಾಪುಡಿ ಐತಿ ಒಳಗೆ ನೋಡ್ರಿ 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 ಹೆಂಗ ಆಡತ್ತೆ. ಹೂ ಬೆಳಕಿನ ಹೊಡೆದಕ್ಕೆ ಈಗ ಅದು ಸೌಂಡ್ ಮ್ಯಾಗ ಹಾರ್ತದಲ್ಲ, ಹಂಗಾಗಿ ಈಗ ನಾನು ನಡಕ್ ಕುಂತಿದ್ದಕ್ಕೆ ಇಲ್ಲಿ ಅದಕ್ಕೆ ಸಿಗ್ನಲ್ ಸಿಗತ್ತಿಲ್ಲ ಹೊರಗೋಗ ದಾರಿ, ಹಂಗಾಗಿ ಅಲ್ಲಿ ಕುಂತದ ವಾಪಸ್. ಇಲ್ಲ ಅಂದ್ರೆ ಹೊರಗೆ ಹೊರಗೆ ಹಾರಿ ಹೋಗ್ಬಿಡ್ದು ಅದು. ನಾ ಮಾತಾಡತ್ತೀನಿ, ಅದಕ್ಕೆ ಇನ್ನೂ ಸಿಗ್ನಲ್ ಸಿಗತ್ತಿಲ್ಲ. ಆ ಕನಕಾಪುಡಿ ಝೂಮ್ ಮಾಡು ಅಂತ ಹೇಳಿ ನೋಡ್ರಿ, ಸಣ್ಣದೈತದ ಮರಿ, ಸಣ್ಣದ ಇಲಿ ಇದ್ದಂಗೆ ಐತದ ಒಂಥರ. ಏ ಭಾಳ ಒಳಗೋದು ನೋಡ್ರಿ, ಅಲ್ಲಿ ಒಳಗ್ ಕುಂತು. ಇದು ಒಂದು ಚೇಂಬರ್ ಅನ್ಸುತ್ತೆ. ಇಲ್ಲಿ ಇಲ್ಲಿ ಮ್ಯಾಲ ನೋಡ್ರಿ, ಇಲ್ಲಿ ಕಾಣತ್ತ ಮ್ಯಾಲ ನೋಡ್ರಿ ಎಷ್ಟ ಕೊಂಡದ. ಹೂ ಹರಡಾತು. ಇಲ್ಲಿ ಬರ್ರಿ, ಒಳಗೆ ಹೋಗೋಣ ಅಂತ. ಈ ಚೇಂಬರ್ ನೋಡ್ಕೊಂಡ್ರಿ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಷ್ಟೆಲ್ಲ ಮಾಡಿ ನಾ ತೋರ್ಸಾತಿದ್ದಕರ ಆಯ್ತು. ಈ ಚೇಂಬರ್ ಅಂತೂ ನೋಡ್ಕೊಂಡ್ರಿ. ಈಗ ನೆಕ್ಸ್ಟ್ ಚೇಂಬರ್ ಹೋಗೋಣ ಅಂತ. ಇದ್ರೊಳಗಂತೂ ಕನಕಾಪುಡಿ ಅದಾವು, ಅಂದ್ರೆ ಒಳಗೆ ಹೋಗೋಣ, ಕಡ್ಸ್ಕೊಂಗಿಲ್ಲ ನಾವೇನೋ ಅವನ್ನ. ನೋಡ್ಬೋದು ಹೆಂಗೆ ಅದಾವು. ಇಲ್ಲಿ ಕುಂತಾವ ನೋಡ್ರಿ.
ಕಾಣದ ಅನ್ಕೊಂಡೆ, ಇಲ್ಲ ನೋಡ್ರಿ. ಒಂಥರ ಮಕ ಹೆಂಗ ನೋಡಿದ್ರು, ಖತರ್ನಾಕದ ಮಕ ಆದ್ರು. ಆ ಕನಕಪುಡಿ ತೆಳಗ್ ಕುಂತನ ಇಲ್ಲಿ ಮ್ಯಾಲ ಐತ್ ಕನಕಪುಡಿ. ಒಂದ್ ರೀತಿ ಮಜಾ ಆಗತೈತಿ. ಒಳಗ ಹೆಂಗಂತಂದ್ರ ಕುದ್ಯಾಕತೈತಿ ಮಸ್ತ್. ಕೋಲ್ಡ್ ಐತಿ, ಬಟ್ ಆದ್ರೂ ಸಹಿತ ಜಳ ಆಗತೈತಿ. ಹಂಗೆ ಆಗತೈತಿ, ಒಟ್ ಮಜಾ ಐತಿ. ಬರ್ಕೊಂಬರ್ರಿ ನೆಕ್ಸ್ಟ್ ನೆಕ್ಸ್ಟ್ ಚೇಂಬರ್ ಹೋಗೋಣ. ಈ ಚೇಂಬರ್ ಅಂತ ನೋಡಿದ್ರಿ, ನೆಕ್ಸ್ಟ್ ಚೇಂಬರ್ ತೋರ್ಸಾಕಂತಂದು ಈ ಕಡೆ ಹೋಗೋಣ. ಇದು ಮೇನ್ ಡೋರ್ ಇದೀಗ ಮೇನ್ ಗುಫಾ. ಹೂ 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 ಅಲ್ಲೈತಿ ಮೇನ್. ಒಳಗೆ ಬರ್ಬೇಕಾರೆ ಎಂಟ್ರೆನ್ಸ್ ಅದು. ಎಂಟ್ರೆನ್ಸ್ ಇಂದ ಒಳಗೆ ಬಂದ್ವಿ. ಹೆಂಗ್ ಒಳಗೆ ಹೋಗ್ಕಲ್ಲ ಹಂಗ ಎಕ್ಸೈಟ್ಮೆಂಟ್ ಆಗತ್ತ ನನಗೆ. ಇನ್ನ ಏನ್ ಕಾಣ್ತೈತಿ ಒಳಗಂತಂದು ಇನ್ನ ಮುಂದೆ ನೋಡಿಲ್ಲ ನೋಡ್ರಿ. ಇದೊಂದು ಟಾರ್ಚ್ ತೊಗೊಂಬಂದ ಬಾ ಒಳ್ಳೆ ಕೆಲಸ ಮಾಡ್ಯಾನ. ಸೊಳ್ಳಿ ಗಿಳ್ಳಿ ಎಲ್ಲ ಅದಾವ ಇದ್ರ. ಆಗಲ್ ಕನಕಾಪುಡಿ ಕಂಡ್ವು, ಇಲ್ಲೇನು ಕಾಣ್ತೈತಿ ಗೊತ್ತಿಲ್ಲ. ಒಟ್ಟ ಸೌಂಡ್ ಬಂತೇನೋ ಒಳಗ, ಕನಕಾಪುಡಿ ಸೌಂಡ್ ತೋರದು. ಕುಂತ ಹೊಂಟೇನ ರಾಮ ಒಬ್ಬ ಇಲ್ಲಿ ಕುಂತಾವ ನೋಡ್ರಿ, ಎಲ್ಲಿ ಬೇಕಲ್ಲಿ ಕುಂತಾವು. ಜೋಂಡಿಗೆ ಅದಾವು, ಕನಕಾಪುಡಿ ಅದಾವು, ನೋಡ್ಬೋದು. ಅಲ್ಲಿ ಇಲ್ಲೊಂದು ಬಂದೈತಿ. ನಾವು ಒಳಗೆ ಹೋಗಿ ಬರ್ರಿ ಹಂಗ. ಹೂ ಹಾಡದು ಸೌಂಡಿ ನೋಡ್ತಕ್ಕ ಒಳಗೆ ಹೋಗ್ಬೇಕಂತ ಬಂದ ಬಿಟ್ಟಿವಿ. ಅಂದ್ಮ್ಯಾಗ ಒಳಗೆ ಹೋಗುದನ್ನ ಈಗ ಏನು ಬೇಕಾದಲ್ಲ ಅದು. ಇಲ್ಲಿ ಕುಂತಾವು, ಎಂಟ್ರೆನ್ಸಿನ ಬಂದಾವು. ಹಂಗ ಒಳಗೆ ದೊಡ್ಡದ ಗುಹೆ ಅದ. ಇಲ್ಲಂತೂ ಸಿಕ್ಕಾಪಟ್ಟೆ ಅದು ಕನಕಪುಡಿಗಳು. ಇಲ್ಲೇ ಕುಂತೈತೆ ನೋಡ್ರಿ ಒಂದು. ಅವಕ್ಕೆ ಸಿಗ್ನಲ್ ಸಿಗತ್ತಿಲ್ಲ ಹೊರಗೆ ಹೋಗಕ. ನಾವು ಹೊರಗೆ ನಡಕ್ ಕುಂತಿದ್ದಕ್ಕ. ಹೆಂಗೈತಿ ಗುಫಾ? ಗಣೇಶ ನಮಸ್ಕಾರ ಹೊಡ್ಕೊರಿ ಒಂದು ಗಣೇಶನ. ಜೋಂಡಿಗೆ ಅದಾವು, ಕನಕಾಪುಡಿ ಅದಾವು. ಇದು ಮುಗೀತು ನೋಡ್ರಿ. ಅದು ಗುಫಾ ಇಲ್ಲಿ ಎಂಡ್ ಆಗ್ತೈತಿ. ಹಾ, ಗುಫಾ ನೋಡಿ ನಿಮಗೆ ಏನ್ ಅನ್ನಿಸ್ತು ಅಂತಂದು ಕಮೆಂಟ್ ಮಾಡ್ರಿ. ಇದೇ ರೀತಿಯಾಗಿರ್ತಕ್ಕಂಥ ಇಂಟ್ರೆಸ್ಟಿಂಗ್ ಬ್ಲಾಗ್ಗಳನ್ನ ನೋಡೋದಕ್ಕೋಸ್ಕರ ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ಯಾರು ಇಂಥ ಎಲ್ಲ ವಿಡಿಯೋಗಳನ್ನ ನೋಡೋಕೆ ಇಷ್ಟಪಡ್ತಾರಲ್ಲ ಅಂದ್ರೆ ಶೇರ್ ಕೂಡ ಮಾಡ್ರಿ ನಿಮ್ಮ ಫ್ರೆಂಡ್ಸಿಗೆ. ಇಲ್ಲಿ ಒಳಗೆ ನೋಡ್ಬೋದು, ಇಲ್ಲಿ ನನ್ನ ಮ್ಯಾಗ ಕುಂತೈತಿ ಕನಕಾಪುಡಿ. ಇಲ್ಲಿ ಮ್ಯಾಗ ಕುಂತಿತ್ತು. ಜೋಡಿಗೆ ಅದಾವು.
ನಿಜ ಹೇಳ್ಬೇಕಂದ್ರೆ ನಾವು ಒಬ್ಬ ಅದೀನಿ ಒಳಗಿಲ್ಲ, ಮತ್ತೆ ಯಾರು ಇಲ್ಲ. ಹಿಂದೆ ಏನ್ ಮಾಡಿದ್ ಏನ್ ಗೊತ್ತಾಗಲ್ಲ ನನಗೆ. ಹಿಂದೆ ಏನ್ ಮಾಡಿದ್ ನೀವೇ ಹೇಳೋದಿಲ್ಲ, ಮತ್ತೆ ಯಾರು ಇಲ್ಲ ನನಗೆ ಹೇಳಕ್. ಈಗ ಒಂದ್ಸಾರಿ ಸೈಲೆಂಟ್ ಆಗ್ತೇನೆ ನಾನು. ಸೌಂಡ್ ಹೆಂಗ್ ಕೇಳ್ತೈತಿ ಅಂತ ನಿಮ್ಗೆ ಗೊತ್ತಾಗ್ತೈತಿ, ಯಾವ ರೀತಿಯಾಗಿ ಸೌಂಡ್ ಬರತ್ತೆ ಒಳಗ ಅಂತಂದ. ಹೆಂಗ ಹಾರಾಡು ಸೌಂಡ್ ಕೇಳತ್ತ ಹಂಗ ಒಂದೊಂದ ಒಂದೊಂದ ಸಿಕ್ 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 ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ ಹಾರಾಡತ್ತದ ಕನ್ಕಬಿಡಿ. ನಾನು ಹಿಂದೆ ಬಂದು ಇಲ್ಲಿ ಮ್ಯಾಲ ಅದಾವ, ಎಲ್ಲಾ ಕಡೆ ಅದಾವ. ಏ ಮ್ಯಾಲ ಅದಾವ ಅಮ್ಮ. ಇದೊಂದ್ ಸಣ್ಣ ಟಾರ್ಚ್ ತಗೊಂಡಿದ್ದು ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತಿ. ಈ ಕಡೆ ಮೊಬೈಲ್ ಟಾರ್ಚ್ ಏನೈತಿ ವಿಡಿಯೋ ಮಾಡಕ್ ಬರತೈತಿ, ಈ ಟಾರ್ಚ ಮುಂದದು ಹಿಡ್ಕೊಳಕ್ ಬರತೈತಿ. ನೋಡ್ರಿ ಹೆಂಗ್ ಗೊತ್ತಾವ. ಹಿಡಿ ನೋಂದದನ ಹೋಗ್ಲಿ ಬಿಡ್ರಿ, ಮತ್ತೊಂದು ಹಿಡಿದು ಹೆಂಗ್ ಕಡಿಸ್ಕೊಳ್ಳೋದು. ಹೊರಗೆ ಹೋಗೋಣ ತಣದ. ಹೆಂಗಿತ್ತು ಈ ಒಂದು ವ್ಲಾಗು ಅಂತಂದ ಕಾಮೆಂಟ್ ಮಾಡ್ರಿ. ಯಪ್ಪ, ಖತರ್ನಾಕ್ ಎಕ್ಸ್ಪೀರಿಯನ್ಸ್ ಇದು ನಂದು. ನನ್ನ ಜೀವನದಾಗ ಫಸ್ಟ್ ಟೈಮ್ ಈ ರೀತಿ ಗವಿ ಒಳಗೆ ಒಬ್ಬ ಹೋಗಿದ್ದೆ. ಒಳಗೆ ಕುಂತಿದ್ದಕ್ಕೆ ಏನಾಗತ್ತೈತೆ ಅಂತಂದ್ರೆ ಒಂಥರ ಸ್ಕಿನ್ನ ಉರ್ದಂಗ ಆಗತೈತಿ. ಯಾಕೆ ಅಂತಂದು ಗೊತ್ತಾಗತ್ತಿಲ್ಲ. ಇಲ್ಲಿ ಒಳಗಿರುವಂಥ ಒಂದು ನೈಟ್ರೋಜನ್ ಆಕ್ಸೈಡ್ ಇರುತ್ತಲ್ಲ ಇಲ್ಲಿ ಗುಹೆ ಒಳಗೆ ಜಾಸ್ತಿ, ಆ ಒಂದು ನೈಟ್ರೋಜನ್ ಆಕ್ಸೈಡಿಂದನ ಏನಾದರೂ ಚರ್ಮ ಉರ್ದಂಗ ಆಗತ್ತಿರೋದು ಅನ್ಸುತ್ತ. ಒಂಥರ ಉರಿಯಾದೈತಿ ಯಾಕೋ. ಈ ಕೈ ಆಗಿರ್ಬೋದು, ಆಮೇಲೆ ಕೈ ಆಗಿರ್ಬೋದು, ಮಕ ಸಹಿತ ಉರಿಯಾದೈತಿ. ಹೊರಗೆ ಹೋಗಿ ಮಕ ತಗೊಳ್ಳೋಣ ಅಂತ ಒಂದ್ ಸ್ವಲ್ಪ ಹೊರಗೆ ಹೋಗ್ಬರ್ರಿ.
ನೊಣ ಬರ್ತಾವ, ನೊಣ ನೊಣ. ಹೊರಗೆ ಬಂದಿಪ್ಪ ಅಂದ್ರೆ ನೊಣ ಅದಾವು, ಒಳಗೆ ಹೋದಿಪ್ಪ ಅಂದ್ರೆ ಕನಕಪುಡಿ ಅಂದ್ರೆ ಬಾವುಲಿಗಳದಾವು. ಸೊಗಲದೊಳಗೆ ಬರೀ ಒಂದ gavi ಐತಂತ ಮಾಡಿದ್ದೆ ನಾನು. ಸುಮಾರು ಎರಡು ಗವಿಗಳದಾವಂತು. ಅವು ಗವಿಗಳು ಒಂದು ಮಠದ ಬೇರೆ, ಇನ್ನೊಂದು ಮಠದ ಬೇರೆ, ಎರಡು ಮಠದ ಎರಡು ಗವಿಗಳದಾವು. ಈಗ ಒಂದೇ ಮಠದ ಗವಿಯನ್ನು ನೋಡಿದ್ವಿ ನಾವು, ಮಲ್ಲಿಕಾರ್ಜುನ ಅಜ್ಜರ ಗವಿಯನ್ನ. ಆ ಕಡೆ ಮತ್ತೆ ಈ ಭಾಗದೊಳಗೆ ನನ್ನ ಹಿಂದ್ಗಡೆ ಇನ್ನೊಂದು gavi ಐತಂತ. ಈ ಇದೈತಲ್ಲ ಈಗ ಈ gavi ಬಿಟ್ಟ ಅದ್ರ ಈ ಕಡೆ ಭಾಗದಾಗ ಹೋಗ್ಬೇಕ. ಮ್ಯಾಲ್ಗಡೆ ಐತಂತಂತಂದ್ರ ಅವರು ನೋಡೋಣ ಅಂತ, ಹೆಂಗೈತಿ ಯಾವ ಒಂದು gavi ಅಂತಂದು ನೋಡೋಣ ಬರ್ರಿ. ಅರಣ್ಯ ಇಲಾಖೆಯಿಂದ ಮಾಡಿರ್ತಕ್ಕಂಥ ಜಿಂಕೆ ವನದ ಮುಂದ್ಗಡೆ ಇತ್ತಲ್ಲ, ಅದು ಮೊದಲನೇ gavi ಆಗ್ತೈತಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ಮೇಲ್ಗಡೆ ಒಂದು gavi ಐತಂತ, ಹಿಂಗ ಹೋಗುದಂತ ಅಲ್ಲಿ ಒಂದು ರೋಡ್ ಐತಂತ ಕಾಲ್ದಾರಿಯಲ್ಲಿ ಕಾಣತ್ತಲ್ಲ ಕಾಲ್ದಾರಿ, ಆ ಕಾಲ್ದಾರಿ ಕಡೆಯಿಂದ ಮೇಲೆ ಹತ್ತಿ ಹೋಗ್ಬೇಕು. ಇದೇ ಎಂಡ್ ಆಗುತ್ತಿದ ಆ ಒಂದು ಜಿಂಕೆ ವನದ ಮುಂದಿರುವಂಥ ಒಂದು ರೋಡಿನ ಎಂಡ್ ಇದೆ. ಈ ಒಂದು ಎಂಡ್ ಒಳಗೆ ಬಂದ ಇಲ್ಲಿ ಶ್ರೀ ಗುರು ಮಾತಾನಂದಜಿ ಅವ್ರದ್ದು ಒಂದು ಆಶ್ರಮ ಐತಲ್ಲ, ಸ್ವರ್ಗಾಶ್ರಮ, ಅಲ್ಲಿಂದ ಮೇಲೆ ಹತ್ತಿ ಹೋಗ್ಬಿಟ್ಟು ಅಲ್ಲಿ ಹೋಗ್ಬೇಕಾಕೈತಿ. ಈ ಗವಿಗೆ ಅಷ್ಟೊಂದೇನು ಫೆಸಿಲಿಟೀಸ್ ಮಾಡಿಲ್ಲ ಹತ್ತಾಕಂತಂದು. ಈಗ ಸುಮ್ಮನೆ ಹಂಗ ಕಲ್ಲುಗಳನ್ನ ಹಾಕ್ಯಾರ, ಕಲ್ಲುಗಳೊಳಗನ ಹತ್ಕೊಂಡು ಹೋಗ್ಬೇಕು. ಸ್ವಲ್ಪ ವಯಸ್ಸಾದವ್ರದ್ದು ಇದ್ರೆ ಬರಾಕ್ ಹೋಗ್ಬೇಡ್ರಿ ಅಂತ ಹೇಳ್ತೇನೆ ಇಲ್ಲಿ, ಯಾಕಂತಂದ್ರೆ ಕಾಲು ಜರ್ರಿ ಬಿದ್ರ ಭಾಳ ದೊಡ್ಡ ಪ್ರಾಬ್ಲಮ್ ಆಗ್ತೈತಿ. ಅಂದ್ರೂ ಹತ್ತೀನಿ ಅನ್ನಂಗಿದ್ರ ಬಂದು ಹತ್ಬೋದು. ಮೇಲ್ಗಡೆ ಫುಲ್ ಜೇನ್ ಗೀನ್ ಎಲ್ಲ ಕಟ್ಟಿದಾವ. ನಾವು ಹೊಂಟಿದ್ ನೋಡಿ ಅಲ್ಲಿ ಹಿಂದೆ ಬರತ್ರ ಮತ್ತೆ ಜನ, ತುಂಬಾ ಜನ ಗೊತ್ತಿಲ್ಲ ಇದು ಈ ಒಂದು gavi ಇದ್ದಿದ್ದಿಲ್ಲ. ಇದೊಂದು ಹಿಡನ್ ಪ್ಲೇಸ್ ಅನ್ನ ಎಕ್ಸ್ಪ್ಲೋರ್ ಮಾಡದಿದ್ದಂಗೆ ಈಗ ನಾ ಇವತ್ತ. ಯಾಕಂತಂದ್ರ ಆ ಕಡೆ ಐತಲ್ಲ ಆ ಒಂದು gavi ಎಲ್ಲರಿಗೂ ಗೊತ್ತೈತಿ. ಏ ಒಂದು ಜಿಂಕೆ ಒಂದು ಮುಂತಿರೋದ್ರಿಂದ ಅಷ್ಟೊಂದು ಫೇಮಸ್ ಆಗ್ಬಿಟ್ಟಿದೆ. ಹಾ ಓಕೆ, ಸಲ ನೀವು ಹೇಳಿದ್ರಲ್ಲೇ ಹೋಗೇ ಬಿಡೋದೇ ಈಗ.
ಕಾಶಿ ವಿಶ್ವನಾಥ ಹೋಗಿ ಅಣ್ಣ, ಕಾಶಿ ಹೋಗ್ತು.
ಹಾಂ
ಅಲ್ಲೇನೋ ಹೋಗು.
ಹ್ಞೂ ಹೋಗ್ತೇನೆ.
ಕಾಶಿ ಒಳಗೇನೋ ಹೆಣ ಸುತ್ತಾರಂತ.
ಹೌದು,
ಏನ ಕಾಶಿ ಒಳಗ ಹೆಣ ಸುತ್ತಾರ ಏನ?
ಇಷ್ಟು ಮೇಲ್ಗಡೆ ಬಂದ್ರಿಪ್ಪ ಅಂತಂದ್ರೆ ಇಲ್ಲೊಂದು ಸಣ್ಣ ಬಾಗಿಲನ್ನು ಮಾಡಿದಾರೆ. ಈ ಬಾಗಿಲಿನ ಒಳಗಡೆ ಈ ಸಣ್ಣದೊಂದು ಕೋಣೆ ರೀತಿ ಮಾಡಿದಾರೆ. ಇದನ್ನ ಅವರು gavi ಅಂತಂದ್ರು. ಇಲ್ಲಿ ನೋಡ್ಬೋದು ಯಾವುದೋ ಒಂದು ಗುಬ್ಬಿ ಗೂಡು ಕಟ್ಟೈತಿ. ಆ gavi ಐತಲ್ಲ, ಆ gavi ಎಷ್ಟು ದೊಡ್ಡದೇನಿಲ್ಲ gavi ಇದ. ಹಂಗ ಒಂದು ಸೈಡಿಗೆ ಇದು ಕುಲ ಇರುತ್ತಲ್ಲ ಜಾಗ, ಆ ಒಂದು ಕುಲ ಇದ್ದ ಜಾಗಕ್ಕ ಇಲ್ಲೇ ಗಚ್ಚನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಒಂದು ಗೋಡೆಯನ್ನು ಕಟ್ಯಾರ. ಅದಕ್ಕನ ಒಂದು gavi ಅಂತ ಅನ್ನತ್ತಿದ್ರು ಅವರು. gavi ಅಲ್ಲಿದೆ ಹಂಗ ಒಂದು ರೂಮ್ ಅಂತ ಹೇಳ್ಬೋದು ಅದನ್ನ ನಾವು. ತಪಸ್ಸನ್ನು ಮಾಡಕ ಫುಲ್ ಕೋಲ್ಡ್ ಇತ್ತು, ಮಸ್ತ್ ಇತ್ತು. ಇಲ್ಲಿ ನೋಡ್ಬೋದು ಮೇಲ್ಗಡೆ ಎಲ್ಲ ಜೇನ್ ಹೆಂಗ ಕಟ್ಟಿದಾವ ಅಂತಂದ. ಇಷ್ಟಿತ್ತು ಶಿವ ಮತ್ತು ಪಾರ್ವತಿಯರ ಒಂದು ಮದುವೆ ಆಗಿರ್ತಕ್ಕಂಥ ಒಂದು ಮದುವೆ ಮಂಟಪದ ಸೊಗಲದ ಒಂದು ವಿವರಣೆ. ಅದೇ ರೀತಿಯಾಗಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye bye.